ರೇಡಿಯೋ ಜಾಕಿ ಆಗಿದ್ದವರು, ತುಳು ಸಿನಿಮಾದಲ್ಲೂ ಕೂಡ ಮಿಂಚಿದವರು, ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದವರು, ಕ ಜೊತೆಗೆ ಕನ್ನಡ ಇಂಡಸ್ಟ್ರಿಯಲ್ಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಹಲವು ಸಿನಿಮಾಗಳಲ್ಲಿ ಮಾಡಿದವರು. ಸೊ ಬಣ್ಣದ ಜಗತ್ತಿಗೆ, ಅದರಲ್ಲೂ ಕೂಡ ನಮ್ಮ ಈ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟ ಬಳಿಕ ನಿಮ್ಮ ಲೈಫ್ ಹೇಗಿದೆ ಅಂತ ಹೇಳಿ.
ಏ ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ. ಜನರು ಕೊಡು ಕೊಡ್ತಿರುವಂಥ ಪ್ರೀತಿ, ಅಪ್ರಿಷಿಯೇಷನ್. ದಿಯಾ ಸಿನಿಮಾ ಮಾಡೋವರೆಗೂ ನಾನು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ದಿಯಾ ಸಿನಿಮಾ ಆದಮೇಲೆ ಅದೇ ಹೇಳ್ದೆ ಅಲ್ಲ, ಒಂದು ಯಾವುದೊಂದು ಆನೆಸ್ಟ್ ಪ್ರಯತ್ನ ಇದ್ದಾಗ ಕನ್ನಡದ ಜನರು ಯಾವಾಗಲೂ ಕೈ ಹಿಡಿತಾರೆ ಅನ್ನೋ ಥರ ಅನ್ನೋ ರೀತಿ ಒಂದಷ್ಟು ಕೆಲಸಗಳು ಸಿಗ್ತಾ ಇದೆ, ಒಂದಷ್ಟು ಅಪ್ರಿಷಿಯೇಷನ್ಗಳು ಸಿಗ್ತಾ ಇದೆ. ಆ್ಯಂಡ್ ಅದೇ ಅದೇ ಅಲ್ವಾ, ಅದೇ ಮೇನ್ ಲೈಕ್ ಕೆಲಸ ಮಾಡೋದೇ ಪ್ರೀತಿಗೋಸ್ಕರ, ಅದೆಲ್ಲ ಸಿಗ್ತಾ ಇದೆ ಅಂದಾಗ ತುಂಬ ಚೆನ್ನಾಗಿದೆ. I am really enjoying. ಒಂದಷ್ಟು ಒಳ್ಳೊಳ್ಳೆ ಪಾತ್ರಗಳು ಸಿಗ್ತಾ ಇದೆ. ಸೊ ಅದನ್ನು ಮಾಡ್ತಾ ಇದ್ದೀನಿ ಅಷ್ಟೇ. As an artist I am really happy.
ಜೊತೆಗೆ ಶಿವಣ್ಣನ ಜೊತೆ ಕೂಡ ಆ್ಯಕ್ಟ್ ಮಾಡಿದ್ದು, ಅದು ಕೂಡ ಒಂಥರ ಹಿಸ್ಟ್ರಿ ಅಂತಲೇ ಹೇಳಬಹುದು. ಎಲ್ಲೋ ಇದ್ದವ್ರು ಇಲ್ಲಿ ಬಂದು, ಅದು ಕೂಡ ಅವ್ರು ಕೂಡ ಇಷ್ಟಪಟ್ಟ, ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ ನಿಮ್ಮ ಪ್ರತಿಭೆ ಬಗ್ಗೆ. ಅದನ್ನ ಈಗ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ನೆನ್ಪು ಮಾಡ್ಕೋತೀರಿ?
ಯಾ, ಆ ವಿಷಯದಲ್ಲಿ ನಾನು ತುಂಬ ಲಕ್ಕಿ ಅಷ್ಟೇ ಹೇಳೋಕ್ಕೆ ಇಷ್ಟ ಬಂದರೆ, ತುಂಬ ಲಕ್ಕಿ ಅಷ್ಟೇ. Because ಇವಾಗ ಇಲ್ಲಿ ನೀವು ನನ್ನನ್ನು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಒಂದು ಕಿಲೋಮೀಟರ್ ರೇಡಿಯಸಲ್ಲಿ ನನಗಿಂತ ಅದ್ಭುತವಾದ ಪ್ರತಿಭೆಗಳು ಎಷ್ಟೋ ಜನ ಇದ್ದಾರೆ. ಸೊ ಹಾಗಾಗಿ ನನಗೆ ಇಷ್ಟು ಅವಕಾಶಗಳು ಸಿಗ್ತಾ ಇದೆ ಅನ್ನೋದು ಅಂತ ಅಂದರೆ ನಾನು ತುಂಬ ಲಕ್ಕಿ ಅಂತ ನಾನು ಅನ್ಭವ ಅನ್ಕೋತೀನಿ. ಶಿವಣ್ಣ ಜೊತೆ ಅದರಲ್ಲೂ ನನ್ನ ಕೆರಿಯರ್ನ ಮೊದಲನೇ ಕಾಲಘಟ್ಟದಲ್ಲೇ ಅವ್ರ ಜೊತೆ ಸಿಕ್ಕಿರೋದು, I mean like ನಾನು ಯಾವಾಗಲೂ ಅನ್ಕೋತೀನಿ, ಅಯ್ಯೋ ಇದು ಕನಸಾ ಅಥವಾ ನಿಜಾನ ಅಂತ. ಅವರು ಅಂದರೆ ನಮ್ಮ ಹುಡುಗ ಅನ್ನೋ ಥರ ಟ್ರೀಟ್ ಮಾಡಿದ್ರು. ಸಿನಿಮಾ ಪ್ರಮೋಷನಿಂದ ಹಿಡಿದು ಸಿನಿಮಾ ಶೂಟಿಂಗ್ ಟೈಮಲ್ಲೂ ನಾನು ಎಲ್ಲೋ ದೂರದಲ್ಲಿ ಇರ್ತಾ ಇದ್ದೆ, ಕರ್ಕೊಂಡು ಬಂದು ಮುಂದೆ ಇಟ್ಟು ಮಾಡು, ಇಲ್ಲಿರು ನೀನು ಮಾತಾಡು ಅಂತ. ಸೊ ಆ ಥರ ಯಾರು ಮಾಡ್ತಾರೆ? ಅಷ್ಟು ದೊಡ್ಡ ಸ್ಟಾರ್ ಇಷ್ಟು ಕೇರ್ ತಗೋತಾರೆ ಅಂತ ಹೇಳಿದ್ರೆ ಅದು ಅವರ ವ್ಯಕ್ತಿತ್ವ, ದೊಡ್ಡ ವ್ಯಕ್ತಿತ್ವ ಅಂತ ಹೇಳ್ಬೋದು. ಧನಂಜಯ್ ಸರ್ ಕೂಡ ಅಷ್ಟೇ. So I am really lucky. ಇದಕ್ಕೆ ನಿರ್ದೇಶಕರು ವಿಜಯ್ ಮಿಲ್ಟನ್ ಮತ್ತು ನಿರ್ಮಾಪಕ ಕೃಷ್ಣ ಸಾರ್ಥಕ್ ಅವರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು.
ಸೂಪರ್. ಮುಂದೆ ಈಗ ನಮ್ಗೊಂದು ಡ್ರೀಮ್ ಇದ್ದೇ ಇರುತ್ತೆ, ಇಂಡಸ್ಟ್ರಿಗೆ ನಾನು ಒಂದು ಈ ಥರ ಸಿನಿಮಾ ಕೊಡಬೇಕು ಒಂದು ಒಂದು ಡ್ರೀಮ್ ಇದ್ದೇ ಇರುತ್ತೆ, ಅದು ಫುಲ್ ಹಿಸ್ಟ್ರಿ ಕ್ರಿಯೇಟ್ ಆಗಬೇಕು ಅನ್ನೋ ಥರದ್ದು. ಇದು ಯಾಕೆ ಕೊಟ್ಟಿದ್ದೀರಾ, ಹಾಗೆ ಬೇರೆ ಬೇರೆ ಸಿನಿಮಾಗಳು ಕೊಟ್ಟರೆ ಅದು ಅದನ್ನ ಜೊತೆಗೆ ಹೊರಗೂ ಕೂಡ ಫುಲ್ ಮಾತಾಡೋ ಥರ ಒಂದು ಸಿನಿಮಾ ಕೊಡಬೇಕು ಅಂತ ನಿಮ್ಮ ಡ್ರೀಮ್ ಪ್ರಾಜೆಕ್ಟ್ ಬಗ್ಗೆ ಹೇಳೋದಾದ್ರೆ?
ಅಲ್ಲ, ಹಿಸ್ಟ್ರಿ ಕ್ರಿಯೇಟ್ ಮಾಡೋದೊಂದು ಏನಿಲ್ಲ, ಕನ್ನಡದಲ್ಲಿ ಎಷ್ಟೋ ಫುಲ್ ಹಿಸ್ಟ್ರಿ ತುಂಬ ತುಂಬ ಕ್ರಿಯೇಟ್ ಮಾಡಿದ್ದಾರೆ.
ನಿಮ್ಮ ನಟನೆ.
ಬಟ್ ಖಂಡಿತವಾಗ್ಲೂ ಒಳ್ಳೆಯ ಸಿನಿಮಾ ಕೊಡಬೇಕು. As an actor, as an artist ನಾನು ಇನ್ನೂ ರೀಚ್ ಆಗಬೇಕು ಮತ್ತು ಆ ಮೂಲಕ ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅನ್ನೋದು ನನಗಿದೆ. ನನ್ನ ನನ್ನ ಮನಸ್ಸಲ್ಲಿ ಒಂದಷ್ಟು ಇಂಥ ಇಂಥ ಕೆಲಸಗಳನ್ನು, ಒಳ್ಳೊಳ್ಳೆ ಕೆಲಸಗಳನ್ನು, ಅಂದರೆ ಜನರಿಗೆ ಉಪಯೋಗ ಇದೆ. ಆ್ಯಸ್ ಅನ್ ಆ್ಯಕ್ಟರ್ ಏನಾದರೂ ಉಪಯೋಗ ಆಗಬೇಕು, ಜನರಿಗೆ ಉಪಯೋಗ ಆಗಬೇಕು. ಇಲ್ಲಾಂದರೆ ಕನ್ಸ್ಟ್ರಕ್ಟಿವ್ ನಾನು ಏನು ನಾವು ಏನು ಮಾಡ್ತೀವಿ ಅಂತ ಹೇಳಿದಾಗ ನನಗೆ ಅದೊಂದು ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ನನ್ನ ಲೈಫಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ತುಂಬ ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಸೊ ಆ ಪ್ರಶ್ನೆಗೆ ಉತ್ತರ ನಾನೇ ಕೊಂಡ್ಕೋಬೇಕು, ಕೊಡ್ಕೋಬೇಕು. ಸೊ ಅದಕ್ಕೆ ಒಂದಷ್ಟು ಹಾರ್ಡ್ ವರ್ಕ್ ಮಾಡಿ ಒಂದಷ್ಟು ಇನ್ನೂ ರೀಚ್ ಆಗಬೇಕು, ಇನ್ನೂ ಎಸ್ಟಾಬ್ಲಿಷ್ ಆಗಬೇಕು. ಆ ಮೂಲಕ ನಾನು ಏನು ಅಂದ್ಕೊಂಡಿದ್ದೀನೋ, ಒಳ್ಳೆ ಕೆಲಸಗಳು ಜನರಿಗೆ ಅಥವಾ ಎಲ್ರಿಗೂ, ಸೊ ಅದನ್ನು ಮಾಡುವಂಥ ಶಕ್ತಿ ನನಗೆ ಸಿಗಬೇಕು ಅನ್ನೋದು ಆಶಯ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.